ಒಂದಿಗೆ ಆಗ್ರಹಿಸಿ ಒಳ ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿ ಮಾನ್ವಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಬಂದ್ ಹೋರಾಟ ಸಮಿತಿಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಎಂ ಆರ್ ಎಚ್ ಎಸ್ ನ ಅಧ್ಯಕ್ಷರಾಗಿರ್ತಕ್ಕಂಥ, ಆತ್ಮರಾಗಿರ್ತಕ್ಕಂಥ, ವಕೀಲರಾಗಿರ್ತಕ್ಕಂಥ ಶ್ರೀ ಯಲ್ಲಪ್ಪ ಬಾದರ್ದಿನ್ನಿ ಅವರೇ ಹಾಗೂ ಮುಖಂಡರುಗಳಾಗಿರ್ತಕ್ಕಂಥ ಎಲ್ಲರ ಹೆಸರು ಹೇಳ್ಬಿಡಪ್ಪ, ನಾ ಹೇಳ್ಬಿಡು. ಪಿ ರವಿಕುಮಾರ್ ವಕೀಲರೇ, ಮೂಕಪ್ಪ ಕಟ್ಟಿಮನಿ ಅವರೇ, ಚಂದ್ರಶೇಖರ್ ಕುರುಡಿ ಅವರೇ, ರಾಘವೇಂದ್ರ ಚೌಡಿ ಚೌಡಿಕೆ ಅವರೇ, ನಮ್ಮ ಪರಮೇಶ್ ಅವರೇ, ಶೋಭರಾಜ್ ಕೊಡ್ಲಿ ಅವರೇ, ವೀರೇಶ್ ಪಿಕಲ್ಪರಿ ತಾಯಪ್ಪ ಮಾಸ್ಟರ್ ಅವರೇ, ನಮ್ಮ ಪರಶುರಾಮ್ ಅರೋಲಿ ಅವರೇ, ಶ್ರೀ ನವೀನ್ ಅವರೇ, ಜಯಪ್ರಕಾಶ್ ಅವರೇ, ನಮ್ಮ ಗುರುಗಳು ಮಾನ್ವಿ ತಾಲೂಕಿನಾದ್ಯಂತ ಬಂದ್ಗೆ ಸಂಪೂರ್ಣ ಬೆಂಬಲವನ್ನ ಕೊಡ್ತಕ್ಕಂಥ ಕೆಲಸ ಮಾನ್ವಿ ತಾಲೂಕಿನ ಜನತೆ ಮಾಡಿದ್ದಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತ ನೀವು ಬೆಳಗ್ಗೆನೆ ಈ ಒಂದು ಧರಣಿ ಪ್ರಾರಂಭ ಆಯ್ತು. ಇವತ್ತೆಲ್ಲ ನಾವು ಬಂದ್ವಿ, ನಾವು ಕರೆಗುಡಕ್ಕೆ ಹೋಗ್ತೀವಿ. ಇವತ್ತು ಮಠ ಪುರಾಣ ಪ್ರಾರಂಭ ಇವತ್ತು. ನಾನು ಹೇಳಿದೆ, ನಮ್ಮ ನರಸಪ್ಪ ಬಸವರಾಜ್, ನಮ್ಮ ಚಿಕ್ಕ ನಕುಂದಿ ನಕುಂದಿ ಬಸವರಾಜ್ ಅವರಿಗೆ ಹೇಳಿದೆ, ನಾನು ಬರ್ತೀನಪ್ಪ, ಅಲ್ಲಿ ಇದ್ಕೊಂಡಿನಿ, ಹೋಗಿ ಬಂದ್ಬಿಡ್ತೀನಿ ಅಂತ. ಇವತ್ತ ಅಷ್ಟೊತ್ತಿಗೆ ಬಂದ್ ಮಾಡಿದ್ರು. ಎಲ್ಲ ಮಾನ್ವಿ ಪಟ್ಟಣದಲ್ಲಿ ನೋಡ್ತಾರೆ ನೀವೆಲ್ಲ ಕಡೆ. ಇವತ್ತ ಈ ಬಂದ್ ನಿಮ್ಮ ನ್ಯಾಯಯುತವಾದ ಬೇಡಿಕೆ ಏನಿದೆ ಅದು ಈಡೇರ್ಲಿಕ್ಕೆ ಮಾನ್ವಿ ಪಟ್ಟಣ, ಮಾನ್ವಿ ತಾಲೂಕಿನ ಜನತೆ, ಎಲ್ಲ ಜಾತಿ ವರ್ಗದವರು ಬಂದ್ ಮಾಡೋದ್ರ ಮೂಲಕ ಇವತ್ತ ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲ ಅಂತೇಳಿ ಅವರು ಸಂಪೂರ್ಣ ಬೆಂಬಲ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದಾರೆ. ಇವತ್ತ ಸುಪ್ರೀಂ ಕೋರ್ಟ್ ಆದೇಶ, ಇವತ್ತು ನಮ್ಮ ಮೂಕಪ್ಪ ಕಟ್ಟಿಮನಿ ಅವರು, ರವಿಕುಮಾರ್ ವಕೀಲರು ಹೇಳಕತ್ತಿದ್ರು, ಎರಡು ತಿಂಗಳಾಯ್ತು ಸುಪ್ರೀಂ ಕೋರ್ಟ್ ಆದೇಶ. ಇವತ್ತೀಗಾಗಲೇ ಕೋರ್ಟ್ ಬಿಡಿ ಎಲ್ಲ ರಾಜ್ಯಗಳಿಗೆ ನಿಮ್ಮ ಏನಪ್ಪಾ ಅಂದ್ರೆ ರಾಜ್ಯಕ್ಕೆ ಅನುಗುಣವಾಗಿ ಅವೆಲ್ಲ ಹೇಳ್ತಿರ್ತೀವಿ. ಆದ್ರೆ ರಾಜ್ಯದಲ್ಲಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂತ ಯಾವ್ದಾದ್ರು ಜನಾಂಗ ಇದ್ರೆ ಅದು ಮಾದಿಗ ಜನಾಂಗ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೀನಿ. ಎಲ್ಲ ನೀವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋಗ್ರಿ, ತಾಲೂಕದಲ್ಲಿ ಹೋಗ್ರಿ, ಜಿಲ್ಲೆಯಲ್ಲಿ ಹೋಗ್ರಿ, ಎಲ್ಲ ಕಡೆ ಈ ಜನಾಂಗ ಇರ್ತಕ್ಕಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ಇವತ್ತು ಸುಪ್ರೀಂ ಕೋರ್ಟ್ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಇವತ್ತ ಅವರಿಗೆ ನ್ಯಾಯಯುತವಾಗಿ ಏನ್ ಸಿಗಬೇಕು ಆ ಒಂದು ಒಳ ಮೀಸಲಾತಿಯನ್ನ ಜಾರಿಗೊಳಿಸಕ್ಕೆ ಈಗಾಗಲೇ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ನಿರ್ದೇಶನ ಕೊಡ್ತಕ್ಕಂಥ ಕೆಲಸ ಇವತ್ತ ಮಾಡಿದ್ದಾರೆ. ವಿಶೇಷವಾದ ಅಭಿಮಾನ ಸಹ ನಾವೆಲ್ಲ ಇಟ್ಕೊಂಡಿದ್ದೀವಿ, ಗೌರವವನ್ನು ಸಹ ಇಟ್ಕೊಂಡಿದ್ದೀವಿ. ಅವರು ಖಂಡಿತವಾಗಿ ಇಷ್ಟೊತ್ತಿಗೆ ನೀವು ನಿಮ್ಮ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸ್ತಕ್ಕಂಥ ಕೆಲಸ ಮಾಡ್ಬೇಕಾಗಿತ್ತು. ಆದರೆ ದುರ್ದೈವ ಇವತ್ತಿಗೂ ಆ ಬೇಡಿಕೆ ಈಡೇರ್ತಕ್ಕಂಥ ಕೆಲಸ ಆಗಿಲ್ಲ. ಇವತ್ತು ಒಳ ಮೀಸಲಾತಿಗಾಗಿ ಮೊಟ್ಟ ಮೊದಲಾಗಿ ಧ್ವನಿ ಎತ್ತಿದವರು ಯಾರಪ್ಪ? ವಿಶ್ವನಾಥ ಜಗ್ಲಿಯವರೇ, ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಒಳ ಮೀಸಲಾತಿಗಾಗಿ ಮೊಟ್ಟ ಮೊದಲಾಗಿ ಧ್ವನಿ ಎತ್ತಿದಂತ ಮಹಾನ್ ನಾಯಕ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಾಯಪ್ಪ ಹೊಸೂರವರೇ, ನಮ್ಮ ಜಿಲ್ಲೆಗೆ ಎರಡ್ ಸಾವಿರದ ಆರರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ನಮ್ಮ ಜಿಲ್ಲೆಯವರೇ ಆಗಿರ್ತಕ್ಕಂಥ ಸನ್ಮಾನ್ಯ ದೇವದುರ್ಗನ ಅಂದಿನ ಶಾಸಕರಾಗಿರ್ತಕ್ಕಂಥ ಆಲ್ಕೋಡ್ ಹನುಮಂತಪ್ಪ ಅವರಿಗೆ ಮಂತ್ರಿ ಸ್ಥಾನ ನೀಡುವುದರ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ಸಹ ಮಾಡಿದ್ದು ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲ ಅರ್ಥ ಮಾಡ್ಕೋಬೇಕು, ಸಾಮಾಜಿಕ ನ್ಯಾಯ, ಈ ಜನಾಂಗ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಜನಾಂಗ, ಇವರಿಗೆ ನ್ಯಾಯಯುತವಾಗಿ ಇವತ್ತು ಅವರಿಗೆ ಸ್ಥಾನಕ್ಕೆ ತಕ್ಕಂಗ ಮೀಸಲಾತಿ ಸಿಗಬೇಕೆಂಬ ಒಂದು ಉದ್ದೇಶದಿಂದ ಇವತ್ತ ಕೆಪಿಎಸ್ಸಿ ಅಧ್ಯಕ್ಷರು ನಮ್ಮ ಮೂಕಪ್ಪ ಮಾಸ್ಟರ್ ಕೇಳ್ಬೇಕು. ಕೆಪಿಎಸ್ಸಿ ಅಧ್ಯಕ್ಷರು ಯಾರಾಗಿದ್ದಾರೆ? ಗೋನಾಳ್ ಭೀಮಪ್ಪ ಅವರು, ಮಾದಿಗ ಜನಾಂಗಕ್ಕೆ ಸೇರಿದಂತ ಮಹಾನ್ ವ್ಯಕ್ತಿ. ಅವರ ಅಧ್ಯಕ್ಷ ಆಗ್ಬೇಕಂದ್ರೆ ಯಾರು ಶಿಫಾರಸ್ ಮಾಡಿದ್ರಿ ತಾಯಪ್ಪ ಮಾಸ್ಟ್ರೆ? ಸನ್ಮಾನ್ಯ ಎಚ್ ಡಿ ದೇವೇಗೌಡರು. ನೌಕರಿನ ನೌಕರಿ ಯಾರು ಅಂತಂದ್ರೆ ನೌಕರಿ ಕೊಡ್ರಿ ಅಂತ ನೀವು ಕೇಳ್ತೀರಿ. ನೌಕರಿ ಕೊಡಂಗ ಮಾಡಿದಂತ ವ್ಯಕ್ತಿನ ಯಾರು ಆಯ್ಕೆ ಮಾಡಿದ್ರಪ್ಪ ಅಂದ್ರೆ ಸನ್ಮಾನ್ಯ ದೇವೇಗೌಡರು ಅಂತೇಳಿ ಈ ಸಂದರ್ಭ ನಿಮ್ಮ ಜನಾಂಗಕ್ಕೆ ಸೇರಿದಂತ ವ್ಯಕ್ತಿನ ನೌಕರಿ ಕೊಡಂಗ ಮಾಡಿದಂತ ಒಂದು ಯಾವ್ದಪ್ಪ ಅಂದ್ರೆ ಶಕ್ತಿ ಅಂದ್ರೆ ದೇವೇಗೌಡರು. ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲ ಜೆಡಿಎಸ್ ಪಕ್ಷ ಇರ್ಬೋದು, ನಮ್ಮ ಕೋಡಿ ಚಂದ್ರಶೇಖರ್ ಅವರು ಹೇಳಕತ್ತಿದ್ರು, ನಾವೊಂದು ನಮ್ದು ನಾವು ಪ್ರಣಾಳಿಕೆಯಲ್ಲಿ ಇತ್ತಿರಂತ, ಹೌದನಪ್ಪ? ಕಾಂಗ್ರೆಸ್ ಪಕ್ಷದಲ್ಲಿ ನಿಂತಂತ. ಯಾಕಂದ್ರೆ ಅವ್ರಿಗೆ ಕೇಳ್ಬೇಕು, ಸ್ನೇಹಿತರಲ್ಲೆಲ್ಲ ನಮ್ಮವರು, ಮತ್ತಿಲ್ಲಂದ್ರೆ ಅವ್ರ ಆಯ್ಕೆ ಮಾಡಿ ಗುರುರಂತವ್ರು. ಅದಕ್ಕೆ ಈಗ ಅವರು ಅವ್ರ ಪ್ರಣಾಳಿಕೆಯಲ್ಲಿ ಇತ್ತಂತ ಹೇಳಿದ್ರೆ ನಾವು ಅವ್ರ ಪ್ರಣಾಳಿಕೆ ನೋಡಕ್ ಹೋಗಿಲ್ಲ. ನಮ್ಮ ಪ್ರಣಾಳಿಕೆ ನಮ್ ದಾರಿ ಎಷ್ಟೈತೆ ಅಷ್ಟೇ ಹೋಗ್ತಿರ್ತೀವಿ ನಾವು. ಇವತ್ತ ನಮ್ಮ ಪ್ರಣಾಳಿಕೆಯಲ್ಲಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು, ಸಿ ಎಂ ಇಬ್ರಾಹಿಂ ಅವರು ಘೋಷಣೆ ಮಾಡಿದ್ರು, ಖಂಡಿತವಾಗಿ ಇವತ್ತು ಒಳ ಮೀಸಲಾತಿಯನ್ನ ಜಾರಿ ತರ್ತಕ್ಕಂಥ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಜಾರಿ ತರ್ತೀವಿ ಅಂತೇಳಿ ಘೋಷಣೆ ಮಾಡಿದ್ರು. ಇವತ್ತು ಚಂದ್ರಶೇಖರ್ ಅವರನ್ನು ಹೇಳಿದ್ರು, ಕಾಂಗ್ರೆಸ್ ಪಕ್ಷದಲ್ಲಿ ನಿಂತು, ಬಿಜೆಪಿ ಪಕ್ಷದಲ್ಲಿ ನಿಂತೇನಪ್ಪ ನಾವೇನು ಹಾ ಮಾಡಿವಂತ ಏನ್ ಮಾಡಿವಿ? ಶಿಫಾರಸ್ ಮಾಡ್ಯಾರ. ಮಾಡಿವಂದ್ರೆ ನಾನು ಆಗ್ಬಿಟ್ಟದ ಇದೇನ ಸ್ಟ್ರೈಕ್ ಮಾಡಕತ್ರಲ್ಲ ಅಂತ ನಾನು ಆಶ್ಚರ್ಯ. ನೀವೆಲ್ಲ ಶಿಫಾರಸ್ ಮಾಡೋರು, ನೀವೆಲ್ಲ ಮಾಡೋರಲ್ಲ. ನಾವೇನೈತಲ್ಲ ಕೇಳಪಿಲ್ಲಿ, ನಾವು ಕುಮಾರಸ್ವಾಮಿ ದೇವೇಗೌಡ ಏನೈತಲ್ಲ, ಮೊಟ್ಟ ಮೊದಲಾಗಿ ಮುಸಲ್ಮಾನ್ ಜನಾಂಗಕ್ಕೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದೆ ಸನ್ಮಾನ್ಯ ಎಚ್ ಡಿ ದೇವೇಗೌಡರು. ಹೌದಿಲ್ಲಪ್ಪ? ದೇವೇಗೌಡರು ಹೌದಿಲ್ಲ? ಮೊಟ್ಟ ಮೊದಲಾಗಿ ಒಳ ಮೀಸಲಾತಿಗೆ ಮೊಟ್ಟ ಮೊದಲಾಗಿ ಧ್ವನಿ ಎತ್ತಿದ್ದೆ ದೇವೇಗೌಡರು. ಗೋನಾಳ್ ಭೀಮಪ್ಪ ಅವ್ರನ್ನ ಕೆಪಿಎಸ್ ಅಧ್ಯಕ್ಷ ಮಾಡಿದ್ದು ದೇವೇಗೌಡರು. ನೀವು ಬರೀ ಶಿಫಾರಸ್ ಮಾಡೋರು, ನಾವು ಮಾಡೋರು. ಆ ನಿಟ್ಟು ನಿಮ್ಗೆ ನಮಗೆ ಸ್ವಲ್ಪ ವ್ಯತ್ಯಾಸ ಅಷ್ಟೇ. ಆ ನಿಟ್ಟಿನಲ್ಲಿ ಇವತ್ತ ಮಾದಿಗ ಜನಾಂಗ ಶೈಕ್ಷಣಿಕವಾಗಿ, ನಮ್ಮ ಅರುಣಚಂದ್ರ ಹೇಳಕತ್ತಿದ್ರು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಉದ್ಯೋಗಿಕವಾಗಿ. ಆದ್ರೆ ರಾಜಕೀಯ ಒಂದು ಬಿಟ್ರು ಅವರು. ನಾನು ಅದಕ್ಕೆ ಹೇಳಿದೆ, ಯಾಕೆ ರಾಜಕೀಯ, ಯಾಕೆ ರಾಜಕೀಯವಾಗಿ ಅವ್ರು ಮುಂದೆ ಬಂದ್ಬಿಟ್ರೆ ಅವಾಗೆ ಉಪ ಪ್ರಧಾನಮಂತ್ರಿ ಆಗೋರು. ಈ ದೇಶಕ್ಕೆ ಉಪ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ?
ಡಾಕ್ಟರ್ ಬಾಬು ಜಗಜೀವನ್ ರಾಮ್, ಹೌದಲ್ಲ? ಅವತ್ತಿನ ಕಾಲದಾಗ ಆಗ್ಯಾರ, ಇವತ್ತು ಆಗಕ್ ಆಗೋಲ್ದು. ಅಂದ್ರೆ ನಾವು ಎಲ್ಲೋ ಸ್ವಲ್ಪ ಎಡವಕತ್ತೀವಿ. ಆ ನಿಟ್ಟಿನಲ್ಲಿ ಮಾದಿಗ ಜನಾಂಗದೆಲ್ಲ ನನ್ನ ಸಹೋದರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತ ಹಿರಿಯರಿದ್ದಾರೆ. ಇವತ್ತು ನಮ್ಮ ಮಾನ್ವಿ ತಾಲೂಕಿನಲ್ಲೇ ತಗೋರಿ, ಸಿದ್ದರಾಮಪ್ಪ ನೀರಮಾನ್ವಿ ಅಂತರು ಎರಡ್ ಸರಿ ಮೂರ್ ಸರಿ ಜಿಲ್ಲಾ ಪಂಚಾಯತ್ ಸದಸ್ಯರಾದರು, ಹೌದಾ? ಈಗ ಯಾರು ಬಾಲಸ್ವಾಮಿ ಕೊಂಟ್ಲಿ ಅವರು, ಮತ್ತೆ ಯಾರಪ್ಪ ಒಂದು ಸುಂದರ ಕಪ್ಪಗಲ್ ಅವರು ಸಂಘಟನಾಕಾರರು, ಮತ್ತೆ ಇನ್ನ ಬಹಳಷ್ಟು ಜನ.